Hello friends, welcome to my channel. So ಇವತ್ತಾಗಿದೆ Saturday. ಇವಾಗ ನಾವು ಹೋಗ್ತಾ ಇದ್ದೀವಿ ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನಕ್ಕೆ. ತುಂಬ ರಶ್ ಇರುತ್ತೆ. ಆಲ್ರೆಡಿ ಆಗಿದೆ seven o'clock, eight eight ತರ್ಟಿವರೆಗೆ ಅಷ್ಟೇ ಕ್ಲೋಸಿಂಗ್ ಟೈಮ್ ಬಂದ್ಬಿಡುತ್ತೆ. ಸೊ ಅಷ್ಟರಲ್ಲಿ ಹೋಗೋಣ ಅಂತ ಹೊರಟಿದ್ದೀವಿ. ನಮ್ಮ ಮನೆಯಿಂದ ಹತ್ರನೇ, ಹಾಗೆ ಹೊರಟಿದ್ದೀವಿ. ಪುಟಣಿ ಸೇ ಹಾಯ್. ಕಾಣಿಸ್ ಕಾಣಿಸ್ತೀನಿಲ್ಲ ನೀನು.
ಬಾಯ್
ಸೇ ಹಾಯ್ ಪುಟಣಿ, ಜೋರಾಗಿ ಹೇಳು.
ಹಾಯ್. ಬನ್ನಿ ದೇವಸ್ಥಾನ ಇದೆ.
ದಾರ ಎಲ್ಲ ಸಿಕ್ಕಿಸ್ತಾರೆ. ಫೋಟೋ
ಕೂತ್ಕೊಬಲ್ಲಿ ಅಮ್ಮ,
ತಲೆ ತಲೆ ಹೊಡಿಯುತ್ತೆ ಕಣ.
ಕೂತ್ಕೊಬಲ್ಲಿ.
ಎತ್ಕೊಂಡಿದ್ದೆ, ಇನ್ನೇನು ಕೂಚಬೇಡಿ ಅನ್ಕೊಂಡು.
ಸೊ ಇದೇನು ನೋಡ್ತಿದ್ದೀರಲ್ಲ, ಇದು I okay ಇದು ಕ್ಲಿಪ್ಪಿಂಗ್ಸ್ ತಗೊಂಡಿದ್ದು.
ಹಾಯ್.
ನಾನು ಹೋಗಿರಲಿಲ್ಲ, ಸಕ್ಕರೆ ಬೈಲ್ಗೆ ಹೋಗಿದ್ರು ನನ್ನ ಅಕ್ಕ ಎಲ್ಲ, ನನ್ನ ಸಿಬ್ಲಿಂಗ್ಸು, ಅವ್ರ ಮಕ್ಕಳು, ನನ್ನ ಮಗ ಎಲ್ಲರೂ ಸೇರಿ ಸಕ್ಕರೆ ಬೈಲಿಗೆ ಹೋಗಿದ್ರು. ಸೊ ನಾನು ಹೋಗದೇ ಇದ್ದಿದ್ದ ಕಾರಣಕ್ಕೆ ಅವರು ಕಳಿಸಿರೋ ಕ್ಲಿಪ್ಪಿಂಗ್ಸ್ ಸ್ವಲ್ಪ ವೀಡಿಯೋಸ್ ಇತ್ತು, ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ಎಲಿಫೆಂಟ್ ಕ್ಯಾಂಪಿಂಗ್ದು, ಅಲ್ಲೇನಿದೆಯಲ್ಲ ಎಲಿಫೆಂಟ್ ಕ್ಯಾಂಪು ಏನೋ ಅಂತಾರೆ. ಸೊ ಅಲ್ಲಿಗೆ ಹೋಗಿದ್ರು. ಅಲ್ಲಿ ನನ್ನ ಮಗ ಆನೆಗೆ ಎಲ್ಲರಿಗೂ ಅಲ್ಲಿ ಹೋದ ಟಿಕೆಟ್ ತೊಗೋಬೇಕಂತೆ. ಟಿಕೆಟ್ ತೊಗೊಂಡ್ರೆ ಈ ಥರ ಆನೆಗೆ ಸ್ನಾನ ಮಾಡಿಸೋ ಅಂಥ ಒಂದು ಆಪರ್ಚುನಿಟಿ ಸಿಗುತ್ತೆ. ಸೊ ಮಕ್ಕಳು ಇದನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ನೋಡ್ಬೋದು, ಆನೆ ಮಲಗಿರುತ್ತೆ, ಅವ್ರಿಗೆ ಒಂದು ಸ್ಕ್ರಬ್ಬರ್ ಕೊಟ್ಟಿರ್ತಾರೆ, ವಾಶ್ ಮಾಡ್ತಾರೆ. ಅಲ್ಲಿ ಬೋಟಿಂಗ್ ಸಹ ಇತ್ತು, ಅದ್ರದ್ದು ಒಂದು ಚೂರು ಕ್ಲಿಪ್ಪಿಂಗ್ ಇದು.
ಸೊ ಇದು ಸಿಂಪಲ್ ಆಗಿರೋ ಒಂದು ಮಿನಿ ವ್ಲಾಗ್ ಆಗಿತ್ತು. ಇನ್ ಕೇಸ್ ಈ ವ್ಲಾಗ್ ಇಷ್ಟ ಆಗಿದ್ರೆ don't forget like, share and subscribe to my channel. Thank you, keep watching.